ಸಾಗರ ತಾಲೂಕು ಹೆಬ್ಬೋಡಿ ಗ್ರಾಮದಲ್ಲಿ ಸಂಚಾರಕ್ಕೆ ಇದ್ದ ಮೂಲ ರಸ್ತೆಯನ್ನು ಬಂದ್ ಮಾಡಿದ ಕೆಳದಿ ಶಿವಪ್ಪ ನಾಯಕ ಕೃಷಿ ವಿಶ್ವವಿದ್ಯಾಲಯದ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ದುರಸ್ತಿಗೊಳಿಸಿದ ರಸ್ತೆಗೆ ಏಕಾಏಕಿ ವಿಶ್ವವಿದ್ಯಾಲಯದವರು ಗ್ರಾಮಸ್ಥರ ಮಾತು ಕೇಳದೆ ಬೇಲಿ ಹಾಕಿದ್ದಾರೆ. ಇದಕ್ಕೆ ಪರ್ಯಾಯವಾಗಿ ನೀಡಿದ ರಸ್ತೆ ಗಿಡ ಮರಗಳಿದ್ದು ವಾಹನ ಸಂಚಾರ ಅಸಾಧ್ಯವಾಗಿದೆ. ಅಲ್ಲದೆ ರಸ್ತೆ ಸಂಪೂರ್ಣ ಕೆಸರುಮಯವಾಗಿದ್ದು ಸಂಚರಿಸಲು ಅಸಾಧ್ಯವಾಗಿದೆ. ಕೂಡಲೇ ಮೂಲ ರಸ್ತೆಯನ್ನು ಬಿಟ್ಟುಕೊಡಬೇಕು, ಇಲ್ಲವೇ ಹೊಸ ರಸ್ತೆ ದುರಸ್ತಿಗೊಳಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ರಸ್ತೆಯನ್ನು ಶೀಘ್ರವಾಗಿ ದುರಸ್ತಿಗೊಳಿಸದಿದ್ದರೆ ವಿಶ್ವವಿದ್ಯಾಲಯದ ಎದುರು ಪ್ರತಿಭಟಿಸಲಾಗುವುದು ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ್ ಹೊನ್ಗೋಡ್ ಆಗ್ರಹಿಸಿದ್ದಾರೆ.
ಅಲ್ಲಿ ಈಗ ಇರುವಕ್ಕಿಗೆ ಏನು ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿದ್ಯಾ ವಿಶ್ವವಿದ್ಯಾಲಯ ಬಂದಿದೆ, ಅದು ಬರಬೇಕಾದ್ರೆ ನಮಗೆಲ್ಲ ಒಂದು ಕಡೆ ರೈತರು ಸ್ವಲ್ಪ ವಿರೋಧ ಮಾಡಿದ್ರು ಇಲ್ಲಿ ಸ್ಥಳೀಯವಾಗಿ. ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಅವರಿಗೆ ಮನವೊಲಿಸಿ ಅದು ಒಂದು ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಬರೋದ್ರಿಂದ ಅಕ್ಕಪಕ್ಕದ ರೈತರಿಗೂ ಅನುಕೂಲ ಆಗುತ್ತೆ, ಈ ಭಾಗದ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಹೇಳಿದ ನಂತರ ಅವರೆಲ್ಲರೂ ಸಹ ರೈತರಿಗೆ ಅನುಕೂಲ ಆಗುತ್ತೆ ಅಂದರೆ ಒಪ್ಪಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ವಿಶ್ವವಿದ್ಯಾಲಯದವರು ಈ ಕಿರುಕುಳಿಗೆ ರೈತರಿಗೆಲ್ಲ ಒಂದು ಕಡೆ ಸಣ್ಣ ಕಿರುಕುಳ ಹೆಂಗೆ ಅಂದರೆ ರೈತರಿಗೆ ಗೊತ್ತೇ ಇಲ್ಲ, ಅಲ್ಲಿ ಜಮೀನು ಅವ್ರ ಪಾಪ ಎಷ್ಟೋ ವರ್ಷದಿಂದ ಸಾಗುವಳಿ ಮಾಡ್ಕೊಂಡಿದ್ದಾರೆ, ಅದನ್ನು ಪೋಡಿ ಮಾಡ್ಸಿನಕ್ಕೆ ಬರ್ ಬರೋ ಅಂಥದ್ದು, ಇಲ್ಲ ರೈತರು ಓಡಾಡ್ತಾ ಇರೋಂಥ ರಸ್ತೆಗಳನ್ನು ಬಂದ್ ಮಾಡ್ಸೋ ಅಂಥದ್ದು, ಈ ರೀತಿಯ ಕಿರುಕುಳಗಳು ಪ್ರಾರಂಭ ಆಗಿದ್ದಾವೆ. ಈ ವಿಶ್ವವಿದ್ಯಾಲಯಗಳು ಹೇಗಿರ್ಬೇಕು ಅಂದರೆ ಎಲ್ಲ ಒಂದು ಕಡೆ ರೈತರಿಗೆ ಅನುಗುಣವಾಗಿ ರೈತರಿಗೆ ಸಪೋರ್ಟಿಂಗ್ ಆಗಿರ್ಬೇಕು, ರೈತರಿಗೆ ಮಾಹಿತಿ ಕೊಡೋ ಅಂಥ ವಿಶ್ವವಿದ್ಯಾಲಯಗಳು ಅವೆಲ್ಲ, ಕೃಷಿ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕೆಗಳು. ಇಲ್ಲಿ ಅವ್ರ ಮಾಹಿತಿ ತಗೊಂಡ್ರೆ ಮುಗಿದ್ ಬಿಡ್ರಿ, ಯಾಕಂದರೆ ಅವ್ರು ಈಗ ಈ ಮೂರ್ನಾಲ್ಕು ವರ್ಷದಲ್ಲಿ ಕೃಷಿ ಮಾಡ್ತಾ ಇದಾರೆ, ಅವ್ರ ಮಾಹಿತಿ ತಗೊಂಡು ಇಲ್ಲಿ ಕೃಷಿ ಮಾಡಕ್ ಹೋದ್ರೆ ರೈತರು ಎಲ್ಲ ಇರೋ ಆಸ್ತಿ ಮಾರದೆ.
ಹತ್ತು ವರ್ಷ ಹಾಂ
ಇಲ್ಲಿ ರೈತರು ನೋಡ್ಕಿಂದ ಅವರು ಕೃಷಿ ಮಾಡೋಂಥ ಸ್ಥಿತಿ ನಿರ್ಮಾಣ ಆಯಿತು ಒಂದು ಹಂತ. ಆದರೆ ಈಗ ಇಲ್ಲಿ ನಮ್ಮ ಪಂಚಾಯತಿ ಮುಂಚಿನ ಸುಮಾರು ನಾಲ್ಕನೇ ಬಾರಿ ಇಲ್ಲಿ ಮೆಂಬರು, ಎರಡು ಸರಿ ಉಪಾಧ್ಯಕ್ಷರು, ಎರಡು ಸರಿ ಅಧ್ಯಕ್ಷ ಆದಂಥವ್ರು ಗಣಪತಣ್ಣ ಅವರು. ಅವರು ಹಿಂದೆ ಸಾಕಷ್ಟು ಬಾರಿ ಎರಡು ಬಾರಿ ಇದನ್ನು ರಸ್ತೆ ಮಾಡಿಕೊಡೋದು ಅಂತ ನಮ್ಮ ಗೌಡರೆಲ್ಲ ಹೇಳಿದ್ರು. ಅಂಥ ರಸ್ತೆ ನೋಡಿ ಇಲ್ಲಿ ನೋಡ್ರಿ, ನೋಡಿದ್ರಿ ನೀವೆಲ್ಲ, ದಿಢೀರ್ನ ಬಂದ್ ಮಾಡಿ ಕ್ಲೋಸ್ ಮಾಡಿ ಇಲ್ಲಿ ಮಾಡಕ್ಕೆ ಮಾಡಿದ್ದಾರೆ.
ರಸ್ತೆನೇ ಅಲ್ದದ ಜಾಗ.
ಆ ರಸ್ತೆನೇ ಅಲ್ಲ, ಅದರಲ್ಲೂ ಆಯಿತು, ಅದು ಎಲ್ಲ ಒಂದು ಕಡೆ ಅವರು ಬೇಲಿ ನೀಟಾಗಲಿ ಅಂತ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಅದಕ್ಕೆ ಹಂಗೆ ಒಂದು ರೈತರಿಗೆ ಹೋಗಕ್ಕೆ ಅನುಕೂಲ ಮಾಡಿ ರಸ್ತೆ ಮಾಡಿ ಅವರು ಬೇಲಿ ಮಾಡ್ಬೇಕಲ್ಲ. ಇಲ್ಲಿ ಎಷ್ಟು ಹೆಚ್ಚು ಕಮ್ಮಿ ಹೆಬ್ಬೋಡಿ ಅಡೂರಿಂದ ಇಲ್ಲಿ ಇರೋಕಿಗೆ ಬಟ್ಟೆ ಮಲಪ್ಪ ಓಡಾಡ್ತಾರೆ.
ಅರವತ್ತು
ಕನಿಷ್ಠ ದಿವಸಕ್ಕೊಂದು ನೂರು ನೂರೈವತ್ತು ಜನ ರೈತರು ಈ ರಸ್ತೆಯಲ್ಲಿ ಸಂಪರ್ಕದಲ್ಲಿ ಓಡಾಡ್ತಾರೆ. ಅಂಥ ಒಂದು ರಸ್ತೆ ಸಂಪರ್ಕವನ್ನು ಬಂದ್ ಮಾಡಿದರೆ ಎಷ್ಟು ಅನಾಹುತ ಆಗುತ್ತೆ ಅಂತ ಒಂದು ಒಂದು ಅಟ್ಲೀಸ್ಟ್ ಒಂದು ಕನಿಷ್ಠ ಜ್ಞಾನನೂ ಹಂಗಾರೆ ಬೇಡವ ಈ ಈ ವಿಶ್ವವಿದ್ಯಾಲಯ ಇಂಜಿನಿಯರ್ಗಳಿಗೆ ಅಥವಾ ಅಧಿಕಾರಿಗಳಿಗೆ?
ಕುಲಪತಿ.
ಇವತ್ತು ಬಂದು ಪಾಪ ನಾವು ನೋಡಿದ್ರೆ ನಮಗೆ ಹೌದು ಅನ್ನುತ್ತೆ, ಇದರಲ್ಲಿ ಹೆಂಗೆ ಓಡಾಡ್ತಾರೆ?
ಹೀಗಾಗಿ ತಕ್ಷಣವೇ ನಾನು ಹೇಳೋದು ಕುಲ ಸಚಿವರಿಗೆ ಹೇಳೋದು ಅಷ್ಟೇ, ಮತ್ತು ನಮ್ಮ ಕುಲಪತಿಗಳಿಗೆ ಮತ್ತು ಇವರಿಗೆ ಇಲ್ಲಿನ ಏನು ಫೀಲ್ಡ್ ಆಫೀಸರ್ ಇಂಜಿನಿಯರ್ ಇದ್ದಾರೆ ಅವ್ರಿಗೆ ಹೇಳೋದು ಅಷ್ಟೇ. ಇನ್ನು ಎರಡು ದಿವಸದಲ್ಲಿ ಆ ಮೂರು ಮರ ಇದ್ದಾವೆ, ಫಾರೆಸ್ಟ್ ಇಲಾಖೆಯಿಂದ ಪರ್ಮಿಷನ್ ತಗೊಳ್ತಾರೋ ಅಥವಾ ಹಾಗೆ ತೆಗಿತಾರೋ ನಮಗೆ ಗೊತ್ತಿಲ್ಲ. ತೆಗೆದು ಇಲ್ಲಿಂದ ಅಲ್ಲಿ ಗ್ರಾವೆಲ್ ಹಾಕಿ ಅಲ್ಲಿ ಪೈಪ್ ಹಾಕಿ ಅಲ್ಲಿಂದ ಆ ಕಡೆ ರಸ್ತೆಗೆ ನೀಟಾಗಿ ಮಾಡಿಕೊಟ್ರೆ ನಾವು ನಮ್ಮ ಹೋರಾಟ ನಿಲ್ಲಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಯಾವ ವಾರ? ಗುರುವಾರ, ಶುಕ್ರವಾರ, ಮುಂದಿನ ಈ ಸೋಮವಾರ ಅಲ್ಲ, ಮುಂದಿನ ಶುಕ್ರವಾರ ದಿವಸ, ಬರೋ ಶುಕ್ರವಾರ ದಿವಸ ನಾವು ಅವ್ರ ಆಫೀಸ್ ಎದುರುಗಡೆ ಇಲ್ಲಿನ ರೈತರು ಎಲ್ಲ ಸೇರಿ ನಾವು ಪ್ರತಿಭಟನೆ ಕೂರ್ತೀವಿ.
ಶುಕ್ರವಾರ.
ಡಿ ಸಿ ಅವರು ಬರಲಿ, ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲರೂ ಬರಲಿ, ಬಂದು ಅವರು ಈ ಸ್ಪಾಟ್ ನೋಡಲಿ. ಇದರಲ್ಲಿ ಹೌದು ರೈತರು ಓಡಾಡ್ಬೋದು, ಅವ್ರು ಮಾಡಿ ಸರಿ ಅಂತ ಹೇಳ್ಬಿಟ್ರೆ ಓಕೆ, ಇಲ್ಲಾಂದರೆ ತಪ್ಪಿತಸ್ಥರ ವಿರುದ್ಧ ಇಲ್ಲಿನ ಕ್ರಮ ತಗೊಳ್ಬೇಕು.
ಅವರ ಒಂದ್ಸರಿ ಗಾಡಿ ದಾಟ್ಸಿ ಹೋಗ್ಲಿ.
ಅಲ್ಲೇವರೆಗೂ ನಾವು ಧರಣಿ ಕೈ ಬಿಡಲ್ಲ. ಇನ್ನು ಯಾಕಂದರೆ ಈ ವಿಶ್ವವಿದ್ಯಾಲಯ ಈಗ ಅನೇಕ, ಈ ಒಂದೇ ಅಲ್ಲ, ನಾವೇನಾಯ್ತು ಅಂದರೆ ನಮ್ಮ ಆನಂದಪುರಕ್ಕೆ ಬಂದಿದೆ ವಿಶ್ವವಿದ್ಯಾಲಯ, ಅದಕ್ಕೆ ನಾವು ಸಹಕಾರ ಕೊಡಬೇಕು. ಇಲ್ಲ ಒಂದು ಕಡೆ ಇಂಥ ಒಂದು ವಿಶ್ವವಿದ್ಯಾಲಯದಿಂದ ರೈತರಿಗೆ ಅನುಕೂಲ ಆಗ್ಬೋದು ಅಂತ ನಾವು ತಿಳಿದ್ವಿ. ಆದರೆ ಇದರಿಂದ ಇಷ್ಟು ಅನನುಕೂಲ ಆಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಇನ್ನು ಮುಂದಾದ್ರು ಸಹ ರೈತರಿಗೆ ತೊಂದರೆ ಕೊಡದ ರೀತಿಯಲ್ಲಿ ನೀವು ಯೂನಿವರ್ಸಿಟಿನ ವಿಶ್ವವಿದ್ಯಾಲಯನ ನಡೆಸಿ ಹೋಗ್ಬೇಕು. ಈ ನಮ್ಮ ಗಣಪತಣ್ಣವರು ಆ ಕಡೆ ಕ್ಯಾಂಪಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಸುಮಾರು ಐವತ್ತು ವರ್ಷದಿಂದ ಅವ್ರು ಸಾಗುವಳಿ ಮಾಡಿದ್ದಾರೆ. ಅದನ್ನು ಅವ್ರ ವಿಶ್ವವಿದ್ಯಾಲಯ ಸೇರಿದೆ ಅಂತೇಳಿ ಪೋಡಿ ಮಾಡೋಕೆ ಬರ್ತಾರೆ. ಅವ್ರ ಪಾಪ ಈಗ ಹೋರಾಟ ಮಾಡ್ಬೇಕಾಯ್ತು ಅನಿವಾರ್ಯ. ಜಮೀನು ಕಮ್ಮಿ ಆದರೆ ನಾವು ಅವತ್ತೇ ಅವ್ರ ವಿಷಯ ಅವರು ಹೇಳಿದ್ರು ನಮಗೆ, ಅವತ್ತಿನ ನಾಯಕ ಅಂತ ಒಬ್ರು ಇದ್ದರು, ಜಮೀನು ಒಂದು ವೇಳೆ ಕಮ್ಮಿ ಆದರೆ ನಾವು ಮತ್ತೆ ಬೇರೆ ಕಡೆ ತಗೊಳ್ತೀವಿ, ರೈತರದ್ದು ಯಾವುದೇ ಕಾರಣಕ್ಕೂ ಬಗರಕ್ಕೂ ಆಗಲಿ ಏನೇ ಆಗಲಿ ಅವ್ರ ಸ್ವಾಧೀನ ಇರೋದು ಒಂದು ಇಂಚು ನಾವು ತಗೊಳ್ಳಲ್ಲ ಅಂತ. ಆದರೆ ಈಗ ಏನು ನಡೀತಾ ಇದೆ ಅಂದರೆ, ಈಗ ಒಳಗೊಂದೊಳಗೆ ಅವರು ಅಲ್ಲಿ ಹೋಗಿ ತಹಸೀಲ್ದಾರ್ ಹತ್ರ ಹೇಳಿ ಸುಮ್ಮನೆ ಸ್ಕೆಚ್ ಮಾಡಿಸಿ, ಇಲ್ಲ ನಿಮಗೆ ಇಂತಿಷ್ಟು ಎಕರೆ ಅಂತೇಳಿ ಸ್ಕೆಚ್ ಮಾಡಿ ಕೊಟ್ಟಿದ್ದಾರೆ. ಆ ಸ್ಕೆಚ್ಚಲ್ಲಿ ಪೋಡಿ ಮಾಡೋಕ್ಕೆ ಅಂತ ಅಲ್ಲಿ ನಿಂತರೆ ರೈತರು ಮನೆ ಬಾಗಿಲು ತನಕ ಹೋಗುತ್ತೆ. ಅದನ್ನ ನಾವು ಬಿಡೋಕ್ಕಾಗತ್ತಾ? ನಾವು ಅನಿವಾರ್ಯ ವಿಶ್ವವಿದ್ಯಾಲಯದ ವಿರುದ್ಧ ಹೋರಾಟ ಮಾಡಲೇಬೇಕು. ಆ ಆ ಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಈ ಹೋರಾಟ ಮಾಡದ ರೀತಿಯಲ್ಲಿ ಕೃಷಿ ವಿಶ್ವವಿದ್ಯಾಲಯದವರು ರೈತರಿಗೆ ಅನನುಕೂಲ ಆಗದ ರೀತಿ ಅವರ ವಿಶ್ವವಿದ್ಯಾಲಯನೂ ಸಹ ಮುನ್ನಡಿಬೇಕು, ರೈತರಿಗೂ ಅನನುಕೂಲ ಆಗಬಾರ್ದು. ಜಮೀನಾದರೂ ಅಷ್ಟೇ, ಯಾವ ಕಾರಣಕ್ಕೂ ರೈತರಿಗೆ ಒಂದು ಎಕರೆ ಜಮೀನು ಸಹ ಅವರಿಗೆ ಹೋಗದ ರೀತಿಯಲ್ಲಿ ನೀವು ಪೋಡಿ ಮಾಡ್ಕೋಬೇಕು. ಕಮ್ಮಿ ಆದರೆ ಹೊಸನಗರ ತಾಲೂಕಿಂದ ಸಾಕಷ್ಟು ಲ್ಯಾಂಡ್ ಇದೆ, ಸರ್ವೆ ನಂಬರ್ ಹನ್ನೊಂದರಲ್ಲಿ ನೀವು ತಗೊಳ್ರಿ, ಇನ್ನೂರು ಐನೂರು ಎಕರೆ ಎಷ್ಟು ಬೇಕಾದ್ರು. ಆದರೆ ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ, ಮತ್ತು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇದು ಒಂದು ಹೆಬ್ಬೊಡಿದಾಯಿತು, ಈ ವಿಶ್ವವಿದ್ಯಾಲಯ ಸಂಬಂಧಪಟ್ಟಂಥ ಎಲ್ಲೂ ಸುತ್ತಮುತ್ತ ಸಹ ರೈತರಿಗೆ ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ವಿಶ್ವವಿದ್ಯಾಲಯ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲರೂ ಕ್ರಮ ತಗೊಳ್ಬೇಕು ಅಂತ ಈ ಮೂಲಕ ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಯೂನಿವರ್ಸಿಟಿಯವರು ಯಾರು ಮಾಹಿತಿ ತಗೊಳ್ದೇನೆ ನೋಡ್ರಿ, ಹೊಸೂರಿಂದ ನೇರವಾಗಿ ಹೊಸನಗರ ಒಳದು ಒಳ ರೂಟ್ ಇದು ಭಾಳ ವರ್ಷದಿಂದ ಪಂಚಾಯತ್ಗಿಲಿ ಆಗಿರುವಂಥದ್ದು. ಅವ್ರು ಕೇಳಿದರೆ ಈಗಿಲ್ಲ ಪಂಚಾಯತ್ಗೆಲ್ಲ ಇಲ್ಲ ಅಂಥೇಳಿ ಏಕಾಏಕಿ ಬಂದು ಕಟ್ಟಿ ನಾವು ಇಲ್ಲಿ ಗ್ರಾಮಸ್ಥರು ಒಬ್ಬರಿಬ್ಬರು ಬಂದು ಕೇಳಿದರೆ ಏನು ಹೇಳ್ತಾರೆ, ಇಲ್ಲ ಇದು ನಿಮ್ಮ ಸಂಬಂಧ ಇಲ್ಲ, ನಾವು ಮಾಡ್ತೀವಿ ಅಂಥೇಳಿ ಮಾಡಿದ್ದಾರೆ. ಈ ಮಳೆಗಾಲದಲ್ಲಿ ಎಲ್ಲರಿಗೂ ಓಡಾಡೋಕೆ ತೊಂದರೆ ಆಗಿ ಈ ಥರ ಆಗಿದೆ ನೋಡ್ರಿ. ಮುಂದೆ ಈಗ ಇವ್ರು ಇವ್ರು ಬಂದಿದ್ದಾರೆ, ಮುಂದೆ ಏನು ಮಾಡ್ತಾರೆ?
ಮಕ್ಕಳು ಮರಿ
ನಮಗೆ ಶಾಲೆಗೆ ಹೋಗಕ್ಕೆ ತೊಂದರೆ ಆಗಿದೆ,
ಮಕ್ಕಳು ಮರಿ ಶಾಲೆಗೆ ಹೋಗೋ ಶಾಲೆಗೆ ಹೋಗೋ ಮಕ್ಕಳು ಡೈಲಿ
ದೇವಸ್ಥಾನ ಪೂಜೆಗೆ ಹೋಗಕ್ ಆಗ್ತಾ ಇಲ್ಲ.
ದೇವಸ್ಥಾನಕ್ಕೆ ಒಂದು ದೇವಸ್ಥಾನಕ್ಕೆ
ದೇವಸ್ಥಾನ
ಶಾಲೆಗೆ ಹೋಗೋ ಮಕ್ಕಳಿಗೆ ಹೌದು,
ಹೋಗೋಕ್ಕಾಗೋದಿಲ್ಲ. ಹಾಂ,
ಶಾಲೆ ಮಕ್ಕಳಿಗೆ.
ಶಾಲೆ ಮಕ್ಕಳು ಮೇಯ್ನ್ ಅದು.
ಈ ಥರ ಇಷ್ಟು ತೊಂದರೆ ಆಗಿ ಆಮೇಲೆ ಇದು ಇಲ್ಲಿ ಕೆಳಗೆ ಒಂದು ಜಲಾನಯನದ ಒಂದು ಕೆರೆ ಮಾಡಿದ್ದೀವಿ.
ಹೆಂಗೆ ಹೋಗ್ಬೇಕ್ರಿ?
ಆ ಕೆರೆಗೆ ಇದೊಂದು ಮೇಯ್ನ್ ರಾಜಕಾಲುವೆ ಮಾಡಿದ್ವಿ, ಅದನ್ನ ಸಮೇತ ಮುಚ್ಚಿ ಆ ಕೆರೆಗೆ ಈ ಚಾನಲಿಂದ ಹೋದ್ರೆ ಮಾತ್ರ ಆ ಕೆರೆ ತುಂಬುತ್ತೆ.
ಅದಕ್ಕೆ ನೀರು ಹೋಗೋದು ಇದು.
ಅದು ಇಡೀ ಊರಿಗೆ ಜೀವನಾಡಿ ಅಂತ ಕೆರೆ ಅದು.
ಇಲ್ಲ ಅಂದ್ರೆ ತುಂಬಲ್ಲ.
ಅದನ್ನು ಬಂದ್ ಮಾಡಿ ಈ ನೀರು ಒಬ್ಬರು ಹೊಲದ ಮೇಲೆ ಹೋಗಿ, ಒಬ್ಬರೇ ಹೊಲದ ಮೇಲೆ ಹೋಗಿ ಅಷ್ಟು ಮಳಲು ಸರಿದು ಆ ಹೊಲ ಹಾಳಾಗುತ್ತೆ, ಆ ಕೆರೆಗೆ ನೀರು ಹೋಗೋದಿಲ್ಲ. ಇದು ಯೂನಿವರ್ಸಿಟಿ ನಮ್ಮ ಊರಿಗೆ ಬಂದು ಮಾಡಿದಂಥ ದೊಡ್ಡ ದುರಂತ. ಈಗ ನಾವು ಏನಾರು ಒಬ್ರು ಒಬ್ರು ಆರಾಮಿಲ್ಲ ಅಂದ್ರೆ ಒಂದು ಒಂದು ವೆಹಿಕಲ್ ಬಂದು ಕರ್ಕೊಂಡು ಹೋಗಕ್ಕಿಲ್ಲ. ಒಂದು ವೆಹಿಕಲ್ ತರಬೇಕು, ಒಂದು ಕೃಷಿ ಉಪಕರಣ ಯಾವ್ದಾದ್ರು ಬರಬೇಕು ಅಂದ್ರೆ ಅದಿಲ್ಲ. ಇವ ಇದೆಲ್ಲ ನಮಗೆ ಮೂಲಭೂತ ಸೌಕರ್ಯಕ್ಕೆಲ್ಲ ತೊಂದರೆ ಆಗಿದೆ ಈ ಯೂನಿವರ್ಸಿಟಿಯಿಂದ. ಇದರಿಂದ ನಾವು ಸೂಕ್ತ ಒಂದು ಸಲಹೆ ಮತ್ತು ಮಾರ್ಗದರ್ಶನ ನಮಗೆ ನಿಮ್ಗೆ ಕೊಡಿಸ್ಕೊಡ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ. ಈ ರಸ್ತೆ ಈಗ ಏನವರು ಈ ಮುಂಚೆ ಹೆಂಗಿತ್ತು, ಇದು ಎರಡು ಸಲ ಗ್ರಾಮ ಪಂಚಾಯತ್ಗಿಂತ ಇದು ಆಗಿರೋಂಥದ್ದು, ಆಗಿರೋದು ನಮ್ಮ ಪುನರ್ ಅದೇ ವ್ಯವಸ್ಥೆ ಮಾಡಿಕೊಟ್ಟು ಅದನ್ನು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಮುಂಚಿತ ಹಂಗೆ ಹಂಗೆ.